ನಾವು ಎಂತೆಂಥದ್ದು ಪ್ರಕರಣಗಳನ್ನ ಆಗಾಗ್ಗೆ ಗಮನಿಸ್ತಾ ಇರ್ತೀವಿ. ಸ್ಕೂಲ್ನಲ್ಲಿ ಮಕ್ಕಳ ಮೇಲೆ ಹಲ್ಲೆ ಮಾಡಿರುವಂಥದ್ದು, ನರ್ಸರಿಯಲ್ಲಿ ಪುಟ್ಟ ಮಕ್ಕಳನ್ನ ಬಿಟ್ಟರೆ ಅಲ್ಲಿನ ಆಯಾ ಅಥವಾ ಅಲ್ಲಿನ ಶಿಕ್ಷಕಿ ಮಕ್ಕಳನ್ನ ಥಳಿಸಿರುವಂಥದ್ದು, ಅಥವಾ ಮಗುವನ್ನ ನೋಡ್ಕೊಳ್ಳಿ ಅಂತ ಹೇಳಿ ಮಗುವಿನ ಕೇರ್ ಟೇಕರನ್ನ ಆಯೋಜನೆ ಮಾಡಿದ್ರೆ ಆಕೆ ಕೂಡ ಮಕ್ಕಳನ್ನ ಒಡೆದಿರೋದು, ಥಳಿಸಿರೋದು, ನೆಲಕ್ಕೆ ಹಾಕಿ ಅಪ್ಪಳಿಸಿರೋದು, ಇದೆಲ್ಲವನ್ನ ನೋಡಿದ್ದೀವಿ. ಆದ್ರೆ ಇದೀಗ ಅಂಥದ್ದೇ ಒಂದು ವಿಚಿತ್ರ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ಅಜ್ಜಿಗೆ ಫೋನ್ ಮಾಡಿದ್ದಕ್ಕೆ ವಿದ್ಯಾರ್ಥಿ ಮೇಲೆ ಕ್ರೌರ್ಯ ಮೆರೆದಿದ್ದಾನೆ ಶಿಕ್ಷಕ. ಆ ಒಂದು ವಿಡಿಯೋ ಇದೀಗ ಭಾರಿ ವೈರಲ್ ಅನ್ನ ಪಡೆದುಕೊಳ್ತಾ ಇದೆ. ಪಡೆದುಕೊಳ್ತಾ ಇರುವಂತಹ ಬೆನ್ನಲ್ಲೇ ಆತ ನಾಪತ್ತೆಯಾಗಿದ್ದಾನೆ. ಹಾಗಾದ್ರೆ ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ ಹೇಳ್ತಾ ಹೋಗ್ತೀನಿ. Chitradurga ಜಿಲ್ಲೆಯ ನಾಯಕನಹಟ್ಟಿ ಸಂಸ್ಕೃತ ವೇದಾಧ್ಯಯನ ಶಾಲೆಯಲ್ಲಿ ಅಜ್ಜಿಗೆ ಕರೆ ಮಾಡಿದನೆನ್ನುವಂತಹ ಕ್ಷುಲ್ಲಕ ಕಾರಣಕ್ಕೆ ಮುಖ್ಯ ಶಿಕ್ಷಕ ವೀರೇಶ್ ಹಿರೇಮಠ್ 9 ವರ್ಷದ ವಿದ್ಯಾರ್ಥಿ ತರುಣ್ರನ್ನ ಕಾಲಿನಿಂದ ಒದ್ದು ಕ್ರೌರ್ಯವನ್ನ ಮೆರೆದಿದ್ದಾನೆ. ಈ ಘಟನೆಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಶಿಕ್ಷಕ ನಾಪತ್ತೆಯಾಗಿದ್ದಾನೆ. ಅಜ್ಜಿಗೆ ಕರೆ ಮಾಡಿದ ಯುವಕ, ಅಂದ್ರೆ ಆ ವಿದ್ಯಾರ್ಥಿ ಅಜ್ಜಿಗೆ ಕರೆ ಮಾಡ್ದ ಎನ್ನುವಂತಹ ಸಣ್ಣ ಕಾರಣಕ್ಕೆ ಶಿಕ್ಷಕನೋರ್ವ ಮನಸ್ಸೋ ಇಚ್ಛೆ ಪುಟ್ಟ ವಿದ್ಯಾರ್ಥಿಗೆ ಕಾಲಿನಲ್ಲಿ ಒದ್ದು ಕ್ರೌರ್ಯ ಮೆರೆದಿರುವಂತಹ ಆಘಾತಕಾರಿ ಘಟನೆ Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಸಂಸ್ಕೃತ ವೇದಾಧ್ಯಯನ ಶಾಲೆಯಲ್ಲಿ ನಡೆದಂತಹ ಘಟನೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹೇಳೋದಕ್ಕೇನೆ ಅದು ಸಂಸ್ಕೃತ ವೇದ ವಸತಿ ಶಾಲೆ. ಹಾಗಾದ್ರೆ ಎಷ್ಟರ ಮಟ್ಟಿಗೆ ಇವರು ಸಂಸ್ಕೃತಿಯನ್ನ ಮಕ್ಕಳಿಗೆ ಹೇಳ್ಕೊಡ್ತಿದ್ದಾರೆ ಅನ್ನೋದು ಇಲ್ಲಿ ಪ್ರಶ್ನೆ ಆಗತ್ತೆ. ಇನ್ನು 9 ವರ್ಷದ ವಿದ್ಯಾರ್ಥಿ ತರುಣ್ ಹಲ್ಲೆಗೊಳಗಾದಂತಹ ವಿದ್ಯಾರ್ಥಿ ಆಗಿದ್ದಾನೆ. ವೀರೇಶ್ ಹಿರೇಮಠ್ ಹಲ್ಲೆ ಮಾಡಿದಂತಹ ಮುಖ್ಯ ಶಿಕ್ಷಕ ವಿಡಿಯೋ ಕೂಡ ವೈರಲ್ ಆಯಿತು. ವೈರಲ್ ಆದ ಬೆನ್ನಲ್ಲೇ ಆತ ನಾಪತ್ತೆ ಆಗಿದ್ದಾನೆ. ಬೇರೆ ಏನು ಕಾರಣ ಇರಲಿಲ್ಲ, ಆ ಮಗು, ಆ ವಿದ್ಯಾರ್ಥಿ ಯಾವುದೇ ತಪ್ಪು ಮಾಡಿರ್ಲಿಲ್ಲ ಅಥವಾ ಏನೋ ಒಂದು ಕೆಟ್ಟ ಕೆಲಸವನ್ನ ಮಾಡಿರ್ಲಿಲ್ಲ. ಕೇವಲ ಅಜ್ಜಿಯ ಜೊತೆಗೆ ಮಾತನಾಡಬೇಕು ಎನ್ನುವಂಥ ಒಂದು ಪ್ರೀತಿಗೆ ಅಜ್ಜಿಗೆ ಕರೆ ಮಾಡಿಬಿಟ್ಟಿರ್ತಾನೆ. ಅದೇ ದೊಡ್ಡ ತಪ್ಪು ಎಂಬಂತೆ ಆ ಗುರು ಕ್ರೌರ್ಯವನ್ನ ಮೆರೆದ್ಬಿಟ್ಟಿದ್ದಾನೆ. ಇನ್ನು ಗುರು ತಿಪ್ಪೇರುದ್ರಸ್ವಾಮಿ ದೇಗುಲಕ್ಕೆ ಸೇರಿದ ನಾಯಕನಹಟ್ಟಿ ಸಂಸ್ಕೃತ ವೇದಾಧ್ಯಯನ ವಸತಿ ಶಾಲೆಯಲ್ಲಿ ಉತ್ತರ ಕರ್ನಾಟಕ ಮೂಲದ 9 ವರ್ಷದ ತರುಣ್ ಎನ್ನುವಂತಹ ವಿದ್ಯಾರ್ಥಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರ್ತಾನೆ. ಆದ್ರೆ ಇತ್ತೀಚೆಗೆ ತರುಣ್ ತನ್ನ ಅಜ್ಜಿಗೆ ಫೋನ್ ಮಾಡಿದ್ದನ್ನ ಕಂಡಂತಹ ಮುಖ್ಯ ಶಿಕ್ಷಕ ಇಂಥ ನಿರ್ಧಾರವನ್ನ ಕೈಗೊಂಡ್ಬಿಟ್ಟಿದ್ದಾನೆ, ಕೋಪಗೊಂಡಿದ್ದಾನೆ. ಅವನ ಮೇಲೆ ಕಾಲಿನಿಂದ ಒದ್ದಿ ವಿಕೃತ ಕ್ರೌರ್ಯವನ್ನ ಮೆರೆದಿದ್ದಾನೆ. ಅಲ್ಲದೆ ಬೇರೆ ನಂಬರಿನಿಂದ ಕರೆ ಮಾಡಿದ್ರೆ ಸುಮ್ಮನೆ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಬೆದರಿಸಿದ್ದಾನೆ. ಈ ವೇಳೆ ಪುಟ್ಟ ಬಾಲಕನಿಂದ ನೆಲಕ್ಕೆ ಕೆಡವಿ ಕಾಲಿನಿಂದ ಹೊಟ್ಟೆಯ ಮೇಲೆ ಒದಿತಾ ಇರುವಂತಹ ದೃಶ್ಯ ಏನಿದೆ, ನಿಜಕ್ಕೂ ಆ ಹೆತ್ತ ತಂದೆ ತಾಯಿ ನೋಡಿದ್ರೆ ಬಹುಶಃ ಅತ್ತೇ ಬಿಡ್ತಾರೇನೋ ಅಷ್ಟರ ಮಟ್ಟಿಗೆ ಆ ಥಳಿತವನ್ನ ಮಾಡಿದ್ದಾನೆ. ಇನ್ನು ಈ ಒಂದು ಕ್ರೌರ್ಯ ಮೆರೆದಂತಹ ವಿಡಿಯೋ ಏನಿದೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬಾಲಕನ ಮೇಲೆ ಶಿಕ್ಷಕ ಅಮಾನವೀಯವಾಗಿ ವರ್ತಿಸಿರುವಂತಹ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಹರಿದಾಡ್ತಾ ಇದೆ. ಸ್ಥಳೀಯರು ಇದನ್ನ ನೋಡಿ ಬೆಚ್ಚಿ ಬಿದ್ದಿದ್ದಾರೆ. ಹಾಗಾದ್ರೆ ನಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದು ಹೇಗೆ, ವಿದ್ಯಾರ್ಥಿ ನಿಲಯಗಳಿಗೆ ಬಿಡೋದು ಹೇಗೆ? ಇಂಥ ಪ್ರಕರಣಗಳು ಆಗಾಗ್ಗೆ ಬೆಳಕಿಗೆ ಬರ್ತಾನೆ ಇರುತ್ತೆ. ಬಂದಂತ ಸಂದರ್ಭದಲ್ಲಿ ಅಂಥ ಶಿಕ್ಷಕನನ್ನ ಅಮಾನತು ಮಾಡಿ ಆದೇಶವನ್ನ ಹೊರಡಿಸ್ತಾರೆ. ಆದ್ರೆ ಈ ಬಗ್ಗೆ ಬೇರೆ ಕಡೆ ಬೇರೆ ಕಡೆ ಮತ್ತು ಹಲವು ಕಡೆ ಇಂಥದ್ದೇ ಪ್ರಕರಣಗಳನ್ನ ನಾವು ಕೇಳ್ತಾ ಇರ್ತೀವಿ ಅಂತ ಪೋಷಕರು ಆತಂಕಗೊಳ್ತಾ ಇದ್ದಾರೆ.
ಇನ್ನು ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಎಲ್ಲೆಡೆ ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕ ಎಸ್ಕೇಪ್ ಆಗಿದ್ದಾನೆ. ಇನ್ನು ಘಟನೆ ಬಗ್ಗೆ ದೇಗುಲದ ಕಾರ್ಯನಿರ್ವಾಹಕ ಅಧಿಕಾರಿ ಗಂಗಾಧರಪ್ಪ ಅವರು ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಶಿಕ್ಷಕ ವೀರೇಶ್ ಹಿರೇಮಠ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಇನ್ನು ಪ್ರಕರಣವನ್ನ ದಾಖಲು ಮಾಡಿಕೊಂಡಿರುವಂತಹ ನಾಯಕನಹಟ್ಟಿ ಪೊಲೀಸರು ಇದೀಗ ತಲೆಮರೆಸಿಕೊಂಡಿರುವಂತಹ ಆರೋಪಿಯ ಪತ್ತೆಗೆ ಮುಂದಾಗಿದ್ದಾರೆ. ಒಟ್ಟಾರೆ ಮಕ್ಕಳಲ್ಲಿ ಒಳ್ಳೆಯತನ, ಜಾಣ್ಮೆ, ಸಹನೆ, ತಾಳ್ಮೆಯನ್ನ ಕಳಿಸ್ಬೇಕಾದಂತಹ ಶಿಕ್ಷಕ ಈ ರೀತಿಯಾಗಿ ನಡೆದುಕೊಂಡಿರೋದು ಎಷ್ಟರ ಮಟ್ಟಿಗೆ ಸರಿ ಎನ್ನುವಂತಹ ಹಲವು ಪ್ರಶ್ನೆಯನ್ನ ಹುಟ್ಟು ಹಾಕಿದೆ.